ಪಿಳ್ಳಪ್ಪನವರಿಗೆ, ಕೆಪಿ ಪಿಳ್ಳಪ್ಪನವರಿಗೆ, ಕೆಪಿ ಪಿಳ್ಳಪ್ಪನವರಿಗೆ. ಪಿ ಎಲ್ ಡಿ ಬ್ಯಾಂಕ್ ಅವ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಕೆ ಬಿ ಪಿಳ್ಳಪ್ಪ ಸಾಹೇಬರು ಬಹಳ ಹಿರಿಯರು. ಅಟ್ಲೀಸ್ಟ್ ಅವರು ವಿಗ್ರಹ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಹತ್ರ ಬಂತು. ನಾನು ಮೂರ್ತಿ ಬಹಳ ಅವಿನಾಭಾವ ಸಂಬಂಧ ಇದೆ. ನಾನು ಕಂಡಂತ ಬಹಳ ಪ್ರಾಮಾಣಿಕ ಒಳ್ಳೆಯ ರಾಜಕಾರಣಿ ಬಚ್ಚೇಗೌಡ ಸಾಹೇಬರು. ಇಲ್ಲಿ ನನಗೇನು ಖುಷಿ ಅಂದ್ರೆ ಅವ್ರ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಯ್ತು ಪಿಳ್ಳಪ್ಪ ಸಾಹೇಬ್ರದ್ದು ಅನ್ನೋದು. ಮತ್ತೆ ನಗರದ ಒಂದು ಪ್ರಮುಖ ರಸ್ತೆಗೆ ಎಲ್ಲ ಸದಸ್ಯರನ್ನ, ಎಲ್ಲ ಹಿರಿಯರನ್ನ, ಅವ್ರ ಕುಟುಂಬದವ್ರನ್ನ ಚರ್ಚಿಸಿ ವೈಯಕ್ತಿಕವಾಗಿ ನಾನು ಒಂದು ಅಂದ್ರೆ ಇದು ಹಿರಿಯರಿಗೆ ನಾವು ಗೌರವಿಸೋದು. ಈಗ ನಾಳೆ ಬೆಳಗ್ಗೆ ಈ ಪ್ರಪಂಚನ ಬಿಟ್ಟು ಎಲ್ಲರೂ ಒಂದಲ್ಲ ಒಂದಿನ ಹೊರಟೋಗ್ತೀವಿ. ಆದ್ರೆ ಮುಂದಿನ ತಲೆಮಾರು ನಮ್ಮನ್ನ ಜ್ಞಾಪಕ ಇಟ್ಕೋಬೇಕು ಅಂದ್ರೆ ನಮ್ಮ ಹಿಂದಿನ ತಲೆಮಾರನ್ನ ನಾವ್ ಎಷ್ಟು ಗೌರವಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ನಿಂತಿರುತ್ತೆ. ವಿಶೇಷವಾಗಿ ಅವ್ರ ಕುಟುಂಬಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಡಾಕ್ಟರ್ ಮೇಡಮ್ ಅವರು ಇದ್ದಾರೆ. ಮೋಸ್ಟ್ಲಿ ನೀವೇ ಮೋಸ್ಟ್ಲಿ ನಾನು ಮೊದಲು ಹುಟ್ಟಿದಾಗ ಆಡಿಸಿದ ಕೈ ಇದು. ಯಾಕಂದ್ರೆ ಇವ್ರ ಹಾಸ್ಪಿಟ್ಲಲ್ಲೇ ನಾನು ಡೆಲಿವರಿ ಆಗಿದ್ದು. ಇವ್ರು ನನ್ನ ಫ್ಯಾಮಿಲಿ ಡಾಕ್ಟ್ರು, ನನ್ನ ಸೌಭಾಗ್ಯ ಅಮ್ಮ ಇದು, ನಿಮ್ಮ ಕುಟುಂಬದ ಇದು. ಬಟ್ ಇದು ಈ ಕ್ರೆಡಿಟ್ ಯಾರಿಗೆ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಸಲ್ಲಬೇಕು. ಇದು ರಾಜಕಾರಣ ಅಲ್ಲ. ಆ ವಿಶೇಷವಾಗಿ ಎಲ್ರಿಗೂ ಆ ವಿಗ್ರಹ ಪ್ರತಿಷ್ಠಾಪಿಸೋದಕ್ಕೆ ಯಾರೆಲ್ಲ ಸಹಕರಿಸಿದಾರೋ, ಪಿ ಎಲ್ ಡಿ ಬ್ಯಾಂಕ್ ಅವರು, ಮಾಜಿ ಶಾಸಕರು, ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ವಿಗ್ರಹ ಆಯ್ತು ಅನ್ನೋದೇ ನನ್ನ ಖುಷಿ ಅಷ್ಟೇ. Thank you.